ಚರಂಡಿ ಕಟ್ಟಿಕೊಂಡು ರಸ್ತೆಗೆ ಹರಿಯುತ್ತಿದೆ ಕೊಳಚೆ ನೀರು. ಗಬ್ಬೇದ್ದು ನಾರುತ್ತಿದೆ ವಿನಾಯಕನಗರ 1ನೇ ಅಡ್ಡರಸ್ತೆ.
ಹಾಸ್ಪಿಟ್ಲಿಗೆ ಬರೋಕ್ಕೂ ಆಗಲ್ಲ, ಜನ ಎಲ್ಲ ಮೂಗು ಮುಚ್ಕೊಂಡ್ ಬರ್ತಾರೆ, ಹೋಗೋರಿಗೆಲ್ಲ ನೀರು ಸಿಡಿತೈತೆ.
ಮಹಾನಗರ ಪಾಲಿಕೆ ಮತ್ತು ಸ್ಮಾರ್ಟ್ ಸಿಟಿ ಅಧಿಕಾರಿಗಳು ಈ ಸ್ಟೋರಿಯನ್ನ ಒಮ್ಮೆ ನೋಡಲೇಬೇಕು. ಪಾಲಿಕೆ ವ್ಯಾಪ್ತಿಯಲ್ಲಿನ ಅವ್ಯವಸ್ಥೆಯ ಬಗ್ಗೆ praja shakthi TV ಪ್ರತಿನಿತ್ಯ ವರದಿಯನ್ನ ಬಿತ್ತರಿಸುತ್ತಲೇ ಇದೆ. ಅಧಿಕಾರಿಗಳ ಕಣ್ತೆರೆಸುವ ಪ್ರಯತ್ನವನ್ನ ಮಾಡ್ತಲೇ ಇದೆ. ನಾವು ಎಷ್ಟೇ ಸುದ್ದಿ ಮಾಡಿದ್ರೂ ನಗರದ ಸಮಸ್ಯೆಗಳಿಗೆ ಮಾತ್ರ ಕಡಿವಾಣ ಬೀಳ್ತಿಲ್ಲ. ಸ್ವಚ್ಛತೆಯಂತೂ ನಗರದಲ್ಲಿ ಇತ್ತೀಚೆಗೆ ಮರೀಚಿಕೆಯಾಗ್ಬಿಟ್ಟಿದೆ. ಇದೀಗ ವಿನಾಯಕ ನಗರದಲ್ಲಿ ಸ್ವಚ್ಛತೆಯ ಸಮಸ್ಯೆ ಎದುರಾಗಿದೆ. ಚರಂಡಿ ಕಟ್ಟಿಕೊಂಡು ಕೊಳಚೆ ನೀರು ರಸ್ತೆಯ ಮೇಲೆಯೇ ಹರಿಯುತ್ತಿದ್ದು, ಇಲ್ಲಿನ ನಿವಾಸಿಗಳು ಅಧಿಕಾರಿಗಳಿಗೆ ಛೀಮಾರಿ ಹಾಕಿದ್ದಾರೆ.
ನಾವೀಗ ವಾರ್ಡ್ ನಂಬರ್ 14 ವಿನಾಯಕ ನಗರ 1ನೇ ಅಡ್ಡ ರಸ್ತೆಯಲ್ಲಿರುವಂಥದ್ದು. ದೃಶ್ಯಗಳಲ್ಲಿ ನೀವು ಮೊದಲು ನೋಡ್ಕೊಬಿಡಿ ಇಲ್ಲಿನ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ನೋಡ್ಕೊಳ್ಳಿ. ಇದ್ರ ಬಗ್ಗೆ ನಾನು ಹೇಳ್ತಾ ಹೋಗ್ತೀನಿ ನಿಮಗೆ. ಈ ಗುಂಡಿ ತುಂಬಿ ನೀರು ಹರಿಯೋದಕ್ಕೆ ಶುರುವಾಗಿ 15 ದಿನ ಆಗ್ತಾ ಬಂದಿದೆ. ಆದರೆ ಯಾವುದೇ ಮಹಾನಗರ ಪಾಲಿಕೆ ಅಧಿಕಾರಿಗಳಾಗಿರ್ಬೋದು, ನಗರಸಭೆ ಅಧಿಕಾರಿಗಳಾಗಿರ್ಬೋದು ಬಂದು ಇಲ್ಲಿನ ವ್ಯವಸ್ಥೆಯನ್ನು ಸರಿಪಡಿಸುವಂಥ ಕೆಲಸನ ಮಾಡ್ತಾ ಇಲ್ಲ. ಇದು ಫಸ್ಟ್ ಆಫ್ ಆಲ್ ಮಹಾನಗರ ಪಾಲಿಕೆಯವ್ರದ್ದು ಮತ್ತು ಇದು ತುಮಕೂರಿನ ಏನು ಸ್ಮಾರ್ಟ್ ಸಿಟಿ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ರಲ್ಲ, ಅಂಥವ್ರು ಇದನ್ನ ನೋಡಲೇಬೇಕು. ಯಾಕಪ್ಪ ಅಂತಂದರೆ ಇದೆಲ್ಲೋ ವಿನಾಯಕ ನಗರ ವಾರ್ಡ್ ನಂಬರ್ 14 1ನೇ ಅಡ್ಡ ರಸ್ತೆ ಯಾವುದೋ ಒಂದು ಮೂಲೆಯಲ್ಲಿಲ್ಲ, ಇದಿರುವಂಥದ್ದು ಸಾರ್ವಜನಿಕ ಜಿಲ್ಲಾಸ್ಪತ್ರೆಯ ಮುಂಭಾಗದ ರೋಡಲ್ಲಿ. ಆದರೆ ಇಲ್ಲಿನ ಒಂದು ರಸ್ತೆಯ ಸ್ಥಿತಿಯೇ ಈ ರೀತಿ ಇದೆ ಅಂತಂದರೆ ತುಮಕೂರು ಸ್ಮಾರ್ಟ್ ಸಿಟಿ ಇನ್ನೆಲ್ಲಿಂದ ಆಗುತ್ತೆ? ತುಮಕೂರಿನ ಸ್ಮಾರ್ಟ್ ಸಿಟಿ ಅಂತ ಹೇಳ್ಬಿಟ್ಟು ಹೇಳೋದಷ್ಟೇ ಅಲ್ಲ, ತುಮಕೂರನ್ನು ಸಹ ಸ್ಮಾರ್ಟಾಗಿ ಇಟ್ಕೋಬೇಕು. ಆದರೆ ನಾವು ಮಾತಿಗಷ್ಟೇ ತುಮಕೂರು ಸ್ಮಾರ್ಟ್ ಸಿಟಿ ಆಗ್ತಾ ಇದೆ, ಸ್ಮಾರ್ಟ್ ಸಿಟಿ ಆಗ್ತಾ ಇದೆ ಅಂತ ಹೇಳ್ತಾ ಇದೀವಿ ಬಿಟ್ಟರೆ ತುಮಕೂರಲ್ಲಿರೋ ಜನರೂ ಸಹ ಯಾವುದೇ ರೀತಿಯಲ್ಲಿ ಸ್ಮಾರ್ಟ್ ಆಗ್ತಾ ಇಲ್ಲ, ತುಮಕೂರು ಕೂಡ ಸ್ಮಾರ್ಟ್ ಸಿಟಿ ಆಗ್ತಾ ಇಲ್ಲ. ನೀವು ದಿನನಿತ್ಯ ಇಲ್ಲಿ ನೂರಾರು ವಿದ್ಯಾರ್ಥಿಗಳು ಶಾಲಾ ಕಾಲೇಜುಗಳಿಗೆ ಹೋಗ್ತಾರೆ, ಆದರೆ ಅವ್ರು ಇಲ್ಲಿಗೆ ಓಡಾಡೋದಕ್ಕೆ ಜಾಗ ಇಲ್ದಲೆ ಅಲ್ಲೊಂದು ಇಟ್ಟಿಗೆ ಮೇಲೆ ಇಟ್ಕೊಂಡು ಅವ್ರು ಓಡಾಡುವಂಥ ಪರಿಸ್ಥಿತಿ ಬಂದಿದೆ. ಆದ್ರೂ ಇಲ್ಲಿನ ಸ್ಥಳೀಯರು ಇದ್ರ ಬಗ್ಗೆ ದೂರು ಕೊಟ್ಟರೆ ಯಾವುದೇ ಅಧಿಕಾರಿಗಳು ಬಂದು ಇಲ್ಲಿ ಪರಿಶೀಲನೆ ನಡೆಸೋದಾಗ್ಲಿ, ಪರಿಶೀಲನೆ ನಡೆಸ್ಬಿಟ್ಟು ಇಲ್ಲಿನ ಸಮಸ್ಯೆನ ಬಗೆಹರಿಸುವಂಥ ಕೆಲಸನ ಮಾಡ್ತಾ ಇಲ್ಲ. ನಮ್ಗಿಲ್ಲಿ ಕಾಡ್ತಾ ಇರೋ ಪ್ರಶ್ನೆ ಏನು ಅಂತಂದ್ರೆ, ಮಹಾನಗರ ಪಾಲಿಕೆಯವರು ನೀವೇನು ಮಾಡ್ತಾ ಇದ್ದೀರಿ? ಬರೀ ಯಾವಾಗಲೂ ಒಂದ್ಸತಿ ಬಂದ್ಬಿಟ್ಟು ನಮ್ಮ ಹತ್ರ ಇಲ್ಲಿ ಕಂದಾಯ ಕೊಡಿ ಅಂತ ಹೇಳ್ಬಿಟ್ಟು ಕೇಳ್ತೀರಾ, ಅದು ಬಿಟ್ಟರೆ ಈ ಥರದ ವಿಚಾರಕ್ಕೆ ನೀವೇನಕ್ಕೆ ತಲೆ ಎತ್ತೋದಿಲ್ಲ, ಏನಕ್ಕೆ ತಲೆ ಆಗ್ತಾ ಇಲ್ಲ, ಇಂಥ ವಿಚಾರನ ಏನಕ್ಕೆ ಗಮನಕ್ಕೆ ತಗೊಂತಾ ಇಲ್ಲ? ಸಾರ್ವಜನಿಕರು ನಿಮ್ಗೆ ಇದ್ರ ಬಗ್ಗೆ ದೂರು ಕೊಡೋದೇ ತಪ್ಪ? ಹಂಗಾದ್ರೆ ಬರ್ತೀವಿ, ಕಳಿಸ್ತಾ ಇದೀವಿ, ಗಾಡಿ ಬರ್ತಾ ಇದೆ, ಸರಿ ಮಾಡ್ತಾರೆ, ಜನರು ಬರ್ತಾ ಇದ್ದಾರೆ. ಯಾವಾಗ ಸ್ವಾಮಿ ಬರೋದು ನೀವು? 6 ತಿಂಗಳಿಂದ ಇದೇ ರೀತಿ ಪ್ರಾಬ್ಲಮ್ಮು, 15 ದಿವಸದಿಂದ ಕಂಟಿನ್ಯೂಸ್ ಆಗಿ ಅದು ತುಂಬಿ ಹರಿತಾ ಇದೆ. ಆದ್ರೂ ಸಹ ನೀವು ಬಂದ್ಬಿಟ್ಟು ಇಲ್ಲಿ ಇದನ್ನ ಸರಿಪಡಿಸ್ತಾ ಇಲ್ಲ. ಇಲ್ಲಿ ನೂರಾರು ಜನ ವಿದ್ಯಾರ್ಥಿಗಳು ಶಾಲಾ ಕಾಲೇಜುಗಳಿಗೆ ಓಡಾಡಬೇಕು ಅಂದ್ರೆ ಇದೇ ರೋಡಲ್ಲಿ ಓಡಾಡ್ತಾರೆ, ಇಲ್ಲಿನ ಸಾರ್ವಜನಿಕರು ಸ್ಥಳೀಯರು ಇದೇ ರೋಡಲ್ಲಿ ಓಡಾಡಬೇಕು. ನೋಡಿ ನೀವೇ ಯಾವ ರೀತಿ ತುಂಬ ಹರಿತಾ ಇದೆ.
ನಾವು ನಿಮಗೆ ದೃಶ್ಯಗಳಲ್ಲಿ ತೋರಿಸ್ತಾನೆ ಇದ್ದೀವಿ, ನಾವೇನಿಲ್ಲಿ ಕಟ್ಟು ಕತೆನೇ ಹೇಳ್ತಾ ಇಲ್ಲ, ಇಲ್ಲಿ ನಡೀತಾ ಇರೋದನ್ನೇ ಹೇಳ್ತಾ ಇರೋದು. ನಿಮ್ಮ ಮನೆಯ ಮುಂದೆ ಇದೇ ರೀತಿ ಆದರೆ ನೀವು ಇದೇ ರೀತಿ ಸಮರ್ಸ್ಕೊಂತೀರಾ? ಬರ್ತಾ ಇದ್ದೀವಿ, ಗಾಡಿ ಬರುತ್ತೆ ಬಿಡು, ಸರಿ ಮಾಡಿಸ್ತಾರೆ ಅಂತ ಹೇಳ್ಬಿಟ್ಟು ನಿಮ್ಮ ಮನೆಗಳ ಮುಂದೆ ಇದೇ ರೀತಿ ಹರಿದ್ರೆ ನೀರು ನೀವು ಇದೇ ರೀತಿ ಸಮರ್ಸ್ಕೊಳ್ತೀರಾ, ಬಗೆಹರಿಸ್ಕೊಳ್ತೀರಾ ಅಲ್ವಾ? ಅದೇ ರೀತಿ ಸಾರ್ವಜನಿಕರ ಸಮಸ್ಯೆಯನ್ನು ನಮ್ಮದೇ ಸಮಸ್ಯೆ ಅಂತ ಹೇಳ್ಬಿಟ್ಟು ನೀವು ಬಗೆಹರಿಸ್ಬೇಕು ಅಂತ ಹೇಳ್ಬಿಟ್ಟು ನಿಮ್ಮನ್ನ ಅಲ್ಲಿ ಕುಂಡ್ರಿಸಿರೋದು. ಬಂದ್ಬಿಟ್ಟು ನೀವು ಬೆಳಗ್ಗೆ 9 ಗಂಟೆಗೆ ಬಂದು 5 ಗಂಟೆಗೆ ಹೋಗಿ ಅಂತ ಯಾರೂ ನಿಮ್ಮನ್ನ ಅಲ್ಲಿ ಕುಂಡ್ರಿಸಿಲ್ಲ, ಹೌದಲ್ವಾ? ಬಂದ್ಬಿಟ್ಟು ಈ ರೀತಿ ತುಂಬ ಹರಿತಾ ಇದೆ. ನೀವು ನೋಡಿ ದೃಶ್ಯಗಳಲ್ಲಿ ಫಸ್ಟು ಯಾವ ರೀತಿ ಹರಿತಾ ಇದೆ. ಇದು ಒಂದಿನ ಹರಿದ್ರೆ ಈ ಥರ ಆಗುತ್ತಾ? ಎಷ್ಟು ದಿನಗಳಿಂದ ತುಂಬಿ ಹರಿತಾ ಇದೆ, ಆದ್ರೂ ಸಹ ಬಂದ್ಬಿಟ್ಟು ನೀವು ಏನಕ್ಕೆ ಇನ್ನೂ ಇದನ್ನ ಈ ಕಡೆ ಗಮನ ಹರಿಸಿ ಸರಿಪಡಿಸೋ ಕೆಲಸನ ಮಾಡ್ತಿಲ್ಲ? ಜನಗಳೇ, ಇಲ್ಲಿನ ಸ್ಥಳೀಯರೇ ಅವರವರ ದುಡ್ಡಲ್ಲಿ ಅವರವರ ಅಂಗಡಿ ಮುಂದೆ ನೀರು ಹೋಗದಂತೆ ಪೈಪ್ ಅಳವಡಿಸ್ಕೊಳ್ತಾ ಇದ್ದಾರೆ ಅವರು. ಯಾಕಂದ್ರೆ ನಿಮ್ಮ ಮೇಲೆ ನಂಬಿಕೆ ಇಲ್ಲ ಅವರಿಗೆ. ಯಾಕಂದ್ರೆ 15 ದಿವಸದಿಂದ ನೀವು ಹೇಳ್ತಾ ಇದ್ದೀರಾ ಬರ್ತೀವಿ, ಸರಿ ಮಾಡಿಸ್ತೀವಿ, ಗಾಡಿ ಬರ್ತಾ ಇದೆ, ಬಂದೇ ಬಿಡ್ತಾರೆ ಇವಾಗ ಸರಿ ಮಾಡ್ತಾರೆ ಅಂತ. ಆದ್ರೂ ನೀವು ಬರ್ದೇ ಇರೋ ಕಾರಣಕ್ಕೆ ನೀವು ಬನ್ನಿ, ದೃಶ್ಯಗಳಲ್ಲಿ ನಾನು ಮುಂದಿನ ತೋರಿಸ್ತಾ ಹೋಗ್ತೀನಿ ನಿಮಗೆ, ಬನ್ನಿ. ದೃಶ್ಯಗಳಲ್ಲಿ ನೋಡ್ತಾ ಇದ್ರೆ ನಿಮ್ಗೆ ಅನ್ಸುತ್ತೆ ಅವರವರ ಅಂಗಡಿಗಳ ಮುಂದೆ ಅವರವರೇ ಪೈಪ್ ಹಾಕ್ಬಿಟ್ಟು ಸರಿ ಮಾಡಿಸ್ಕೊತಾ ಇದ್ದಾರೆ. ಯಾಕಪ್ಪ ಅಂತಂದ್ರೆ ನಿಮ್ಮ ಮೇಲೆ ನಂಬಿಕೆ ಇಲ್ಲ ಅವ್ರಿಗೆ, ನೀವು ಬಂದು ಸರಿ ಮಾಡಿಸ್ತೀರಾ ಅಂತ ಹೇಳ್ಬಿಟ್ಟು ಅವರೇ ಸಿಮೆಂಟ್ ಹಾಕೊಂಡು ಅವರೇ ಪೈಪ್ ಹಾಕೊಂಡು ಅವ್ರ ಅಂಗಡಿ ಮುಂದೆ ನೀರು ನಿಂತ್ಕೊಂಡಂಗೆ ಅವ್ರ ವ್ಯಾಪಾರಕ್ಕೆ ತೊಂದರೆ ಆಗದಿರೋ ರೀತಿ ಮಾಡ್ಕೊಳ್ತಾ ಇದ್ದಾರೆ.
ಹೌದು, ನಗರದ ಹೃದಯ ಭಾಗ ಜೆಸಿ ರಸ್ತೆಯ ಪಕ್ಕದಲ್ಲೇ ಇರೋ ವಿನಾಯಕನಗರ 1ನೇ ಅಡ್ಡ ರಸ್ತೆಗೆ ತಿರುಗಿಕೊಂಡ್ರೆ ಈ ಕೊಳಚೆ ನೀರು ನಿಮ್ಮನ್ನ ಸ್ವಾಗತಿಸುತ್ತೆ. ಈ ರಸ್ತೆಯಲ್ಲಿನ ಚರಂಡಿ ಕಟ್ಟಿಕೊಂಡು ಒಂದು ತಿಂಗಳೇ ಕಳೆದು ಹೋಗಿದೆ. ಚರಂಡಿ ಕಟ್ಟಿಕೊಂಡ ಪರಿಣಾಮ ಕೊಳಚೆ ನೀರು ರಸ್ತೆಯ ಮೇಲೆ ಹರಿಯುತ್ತಿದೆ. ಇದರಿಂದ ಕೊಳಚೆ ನೀರಿನಲ್ಲಿಯೇ ಜನರು ನಡೆಯುವ ಪರಿಸ್ಥಿತಿ ಎದುರಾಗಿದೆ. ಅಷ್ಟೇ ಅಲ್ಲ, ಕೊಳಚೆ ನೀರು ರಸ್ತೆ ಮೇಲೆ ಹರಿಯುತ್ತಿರೋದ್ರಿಂದ ಇಡೀ ಏರಿಯಾವೇ ಗಬ್ಬೆದ್ದು ನಾರ್ತಾ ಇದೆ. ಒಂದು ಬೈಕ್ ಹೋದ್ರೆ ಸಾಕು, ನೀರು ಪಾದಾಚಾರಿಗಳಿಗೆ ಸಿಡಿಯುತ್ತಿದ್ದು ಬಟ್ಟೆ ಬರಿಯೂ ಕೊಳೆಯಾಗ್ತಿದೆ. ಮೈಯೆಲ್ಲ ಗಬ್ಬು ನಾರುವಂತಾಗಿದೆ. ಪ್ರತಿನಿತ್ಯ ಈ ರಸ್ತೆಯಲ್ಲಿ ಶಾಲಾ ಕಾಲೇಜಿಗೆಂದು ನೂರಾರು ಮಕ್ಕಳು ಓಡಾಡುತ್ತಾರೆ. ಅನೇಕ ಬಾರಿ ಅವರ ಬಟ್ಟೆಗೂ ಕೊಳಚೆ ನೀರು ಸಿಡಿದು ತೊಂದರೆಯನ್ನ ಅನುಭವಿಸಿದ್ದಾರೆ.
ಕಳೆದ ಒಂದು ವರ್ಷದಿಂದ ಇದೇ ಸಮಸ್ಯೆ ಆಗ್ತಾಯಿದೆ. ಮಳೆ ಬಂದಾಗಂತೂ ಜಾಸ್ತಿನೇ ಬರ್ತಾ ಇರುತ್ತೆ. ಈಗ ಒಂದು ವಾರಲ್ಲಿದ್ದ ಈ ಪ್ರಾಬ್ಲಮ್ ಬರ್ತಾ ಇದೆ. ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದೀವಿ, ಯಾರೂ ಏನು ಆ್ಯಕ್ಷನ್ ತೊಗೊತಾ ಇಲ್ಲ.
ಏನಂತ ಹೇಳ್ತಾ ಇದ್ದಾರೆ ಸರ್ ಅವ್ರಿಗೆ ನಿಮಗೆ?
ಅದೇ ಕಳಿಸ್ತೀವಿ, ಇದೇನು ಟೆಂಡರ್ ಆಗಿದೆ, ಚರಂಡಿ ಮುಂದಕ್ಕೆ ಮಾಡಿಸ್ಕೊಡ್ತೀವಿ ಅಂತೇಳಿ ಇದು ಮಾಡ್ತಾಯಿದ್ದಾರೆ.
ಇವಾಗ ಅವರು ಚರಂಡಿ ಮಾಡೋ ತನಕ ಹಿಂಗೆ ಇರ್ಬೇಕಂತ ಇದು.
ಅದೇ ಅವರು ಇದು ಬ್ಲಾಕ್ ಆಗಿದೆ, ಇಲ್ಲಿ ಮುಂದಕ್ಕೆ ಹೋಗ್ತಾ ಇಲ್ಲ, ನಮಗೆಲ್ಲ ನೀರು ಸೀಪೇಜ್ ಆಗಿ ಒಳಗೆ ಬರ್ತಾಯಿದೆ. ಕಳೆದ ಒಂದು 6 ತಿಂಗಳಿಂದ ಕಂಪ್ಲೇಂಟ್ ರೆಗ್ಯುಲರ್ ಕೊಡ್ತಾಯಿದ್ದೀವಿ. 2 ವರ್ಷದ ಪ್ರಾಬ್ಲಮ್ ಇದೆ. ನಮ್ಮ ಸೀಪೇಜ್ ಎಲ್ಲ ಬಂದು 2 ಸರಿ ನೀರು ನುಗ್ಗಿದೆ ಅಂಗಡಿ ಒಳಗಡೆ. ಇದು ಏನು ಕಂಪ್ಲೇಂಟ್ ಕೊಟ್ಟರು ಯಾರೂ ಏನು ಬಂದು ಆ್ಯಕ್ಷನ್ ತೊಗೊತಿಲ್ಲ. ಬರ್ತಾರೆ, ಇಂಜಿನಿಯರ್ ಬರ್ತಾರೆ, ಹಿಂಗೆ ಮಾಡ್ತೀವಿ, ಪೈಪ್ ಹಾಕ್ತೀವಿ, ಅದಾಕ್ತೀವಿ, ಇದಾಕ್ತೀವಿ, ಟೆಂಡರ್ ಆಗಿದೆ, ಇನ್ನೊಂದು 2 ದಿವಸ 3 ದಿವಸ ಅಂಥೇಳಿ ಹೇಳ್ತೀನಿ ಇದ್ದಾರೆ. ಒಂದು ವಾರಲಿಂದ ಒಂದು 10 ಜನ ಬಿದ್ದಿದ್ದಾರೆ ಇಲ್ಲಿ.
ವಯಸ್ಸಾದವರು ಅಂತೂ ಒಂದು 10 ಜನ ಬಿದ್ದೋಗಿದ್ದಾರೆ.
ಇನ್ನು ಈ ಚರಂಡಿ ನೀರು 10-20 ಮೀಟರ್ ದೂರದವರೆಗೂ ಹರಿಯುತ್ತಿದ್ದು ಅಕ್ಕಪಕ್ಕದ ಅಂಗಡಿಯವರಿಗೂ ತೊಂದರೆಯಾಗ್ತಿದೆ. ಇಡೀ ಏರಿಯಾಗೆ ಏರಿಯಾವೇ ಗಬ್ಬು ನಾರುತ್ತಿರೋದ್ರಿಂದ ವ್ಯಾಪಾರ ಕೂಡ ಕಡಿಮೆಯಾಗಿದೆಯಂತೆ. ಈ ಬಗ್ಗೆ ಸ್ಥಳೀಯರು ಹಲವು ಬಾರಿ ಅಧಿಕಾರಿಗಳ ಗಮನಕ್ಕೆ ತರುವ ಕೆಲಸವನ್ನ ಮಾಡಿದ್ದಾರೆ. ಆದರೂ ಯಾವುದೇ ಪ್ರಯೋಜನ ಆಗಿಲ್ಲ ಅಂತ ಸ್ಥಳೀಯರು ಆರೋಪಿಸಿದ್ದಾರೆ.
ಇಲ್ಲಿ ವೀರೇಶ್ವರ ಚೌಟ್ರಿ ಪಕ್ಕ ಡೌನಲ್ಲಿ ಚರಂಡಿಯಿಂದ ಕೊಳಚೆ ನೀರು ಬರ್ತೈತೆ. ಓಡಾಡೋರಿಗೆಲ್ಲ ಇಲ್ಲಿ ಕಾಯಿಲೆ ಕಾಸೆಲ್ಲ ಬರುತ್ತೆ, ಗಬ್ಬು ನಾತ. ಈ ಬಾಳೆಹಣ್ಣು ಅಂಗಡಿ ಒಳಗೆ ಯಾರು ಹೋಗೋಕ್ಕಾಗಲ್ಲ, ಈ ರೋಡ್ ದಾಟೋಕ್ಕಾಗಲ್ಲ. ಇಲ್ಲಿ ಹಾಸ್ಪಿಟ್ಲ್ ಇದೆ, ವೀರೇಶ್ವರ TGMC hospital ಇದೆ, ಹಾಸ್ಪಿಟ್ಲಿಗೆ ಬರೋಕ್ಕೂ ಆಗಲ್ಲ, ಜನ ಎಲ್ಲ ಮೂಗು ಮುಚ್ಕೊಂಬರ್ತಾರೆ, ಹೋಗೋರಿಗೆಲ್ಲ ನೀರು ಸಿಡಿತೈತೆ. ಇದು ನಮಗೆ ನೋಡಿ ನೋಡಿ ಸಾಕಾಯ್ತು. ಇದಕ್ಕೇನಾರ ಒಂದು ವ್ಯವಸ್ಥೆ ಮಾಡಿ, ಇದನ್ನು ನೀರು ಬರ್ದಂಗೆ ವ್ಯವಸ್ಥೆ ಮಾಡಿ ಮಾಡಿಕೊಡಿ ಅಂತ ನಾವು ನಿಮ್ಮಲ್ಲಿ ಕಳಕಳಿಯಾಗಿ ಕೇಳ್ಕೊತಾ ಇದ್ದೀವಿ. ಮುನ್ಸಿಪಲ್ವರಾಗಿರ್ಬೋದು, PWD ಆಗಿರ್ಬೋದು, ಯಾರಿಗೆ ಸಂಬಂಧಪಟ್ಟೈತೆ ಅವರು ಬಂದು ಇದನ್ನು ಬಗೆಹರಿಸ್ಕೊಡ್ಬೇಕು ಅಂತ ನಾವಿಲ್ಲಿ ಕಳಕಳಿಯಿಂದ ಕೇಳ್ಕೊಂತೀವಿ.
ಒಟ್ಟಿನಲ್ಲಿ ಇದು ಒಂದು ಚಿಕ್ಕ ಸಮಸ್ಯೆಯಾಗಿದ್ದು ಇದನ್ನ ಸರಿಪಡಿಸೋಕೆ ಇಷ್ಟು ದಿನ ಬೇಕಿತ್ತಾ ಅನ್ನೋ ಪ್ರಶ್ನೆ ಮೂಡ್ತಿದೆ.
ದಿನನಿತ್ಯ ನೂರಾರು ವಿದ್ಯಾರ್ಥಿಗಳು ಓಡಾಡಬೇಕು ಅಂತಂದ್ರೆ ಮೂಗು ಮುಚ್ಕೊಂಡು ಓಡಾಡ್ತಾ ಇದ್ದಾರೆ. ಅವ್ರಿಗೆ ಓಡಾಡೋದಕ್ಕೆ ತೊಂದರೆ ಆಗ್ತಾ ಇದೆ, ಮುಜುಗರ ಆಗ್ತಾ ಇದೆ. ಆದ್ರೂ ಸಹ ಅವ್ರು ಓಡಾಡ್ತಾ ಇದ್ದಾರೆ. ಏನಕ್ಕಪ್ಪ ಅಂತಂದ್ರೆ ವಿಧಿ ಇಲ್ಲ, ಎಲ್ಲಿ ಹೋಗ್ತಾರೆ ಅವ್ರು ಬೇರೆ? ಇದೇ ರೋಡ್ನಲ್ಲಿ ಶಾಲಾ ಕಾಲೇಜುಗಳಿವೆ, ಆದ್ರೂ ಅವ್ರು ಇದೇ ರೀತಿಯಲ್ಲಿ ಓಡಾಡಬೇಕು. ಯಾವ ರೀತಿ ಪಕ್ಕದಲ್ಲಿ ಯಾವ್ದಾರ ಒಂದು ಗಾಡಿ ಬಂತು, ವೆಹಿಕಲ್ ಬಂತು ಅಂತಂದ್ರೆ ಅವ್ರ ಮೇಲೆ ನೀರು ಸಿಡಿಯುತ್ತೆ. ಆದ್ರೂ ಸಹ ಅವ್ರು ಅದನ್ನು ಲೆಕ್ಕಿಸದೆ ಓಡಾಡಬೇಕು ಅಂತಂದ್ರೆ ಇನ್ನೇನು ಮಾಡ್ತಾರೆ? ಓಡಾಡಲೇಬೇಕು, ಬೇರೆ ದಾರಿ ಇಲ್ಲ ಅವ್ರಿಗೆ. ಇದಕ್ಕೆಲ್ಲ ಮುಖ್ಯ ಕಾರಣ ಯಾರು? ನಗರಸಭೆ ಅಧಿಕಾರಿಗಳು, ಮಹಾನಗರ ಪಾಲಿಕೆ ಆಯುಕ್ತರು ಇದಕ್ಕೆ ನೇರ ಹೊಣೆ. ತುಮಕೂರು ನಗರ ಸ್ಮಾರ್ಟ್ ಸಿಟಿ ಆಗ್ತಾ ಇದೆ ಅಂತ ಬರೀ ಬಾಯಿ ಮಾತಿಗೆ ಹೇಳಿದ್ರೆ ಆಗುತ್ತಾ? ಪೇಪರ್ ಮೇಲೆ ಇದ್ರೆ ಆಗುತ್ತಾ? ದೊಡ್ಡ ದೊಡ್ಡ ಬೋರ್ಡ್ಗಳಲ್ಲಿ ತುಮಕೂರು ಸ್ಮಾರ್ಟ್ ಸಿಟಿ ಆಗ್ತಾ ಇದೆ ಅಂತ ಹೇಳೋದಲ್ಲ, ತುಮಕೂರನ್ನ ನಿಜವಾಗಿಯೂ ಸ್ಮಾರ್ಟ್ ಆಗಿಸಬೇಕು. ಬರೀ ಪೇಪರ್ಗಳ ಮೇಲೆ, ಬೋರ್ಡ್ಗಳ ಮೇಲೆ ತುಮಕೂರು ಸ್ಮಾರ್ಟ್ ಸಿಟಿ ಲಿಮಿಟೆಡ್ ಅಂತ ಬರೆದ್ರೆ ಆಗೋದಿಲ್ಲ. ತುಮಕೂರು ನಿಜವಾಗಿಯೂ ಸ್ಮಾರ್ಟ್ ಸಿಟಿ ಆಗಬೇಕು ಅಂತಂದ್ರೆ ಈ ಚಿಕ್ಕ ಚಿಕ್ಕ ಎಡವಟ್ಟುಗಳನ್ನ ನೀವೇನು ಮಾಡ್ತಾ ಇದ್ದೀರಿ, ಜನರ ಕರೆಗೆ ಸ್ಪಂದಿಸದೆ ನೀವೇನು ಬೆಳಿಗ್ಗೆ 9 ಗಂಟೆಗೆ ಬಂದು 5 ಗಂಟೆಗೆ ಎದ್ದೋಗೋ ಕೆಲಸನ ಮಾಡ್ತಾ ಇದ್ದೀರಿ. ದಯವಿಟ್ಟು ಈ ಕೆಲಸಗಳನ್ನ ಇಲ್ಲಿಗೆ ನಿಲ್ಲಿಸಿ. ಜನಪರ ಕಾರ್ಯಗಳನ್ನ ಮಾಡಿ ನೀವು. ಅವಾಗ ಅವರೇ ಹೇಳ್ತಾರೆ, ಮಹಾನಗರ ಪಾಲಿಕೆಯವರು ನಮಗೆ ಒಳ್ಳೇದು ಮಾಡ್ತಾ ಇದ್ದಾರೆ, ಯಾವುದೇ ತೊಂದರೆ ಆಗದಂಗೆ ನೋಡ್ಕೊಳ್ತಾ ಇದ್ದಾರೆ ಅಂತ. ಒಂದು ದಿನ ಬಂದ್ರೆ 3 ತಿಂಗಳಲ್ಲ ಸರ್, 3 ವರ್ಷ ಆದ್ರೂ ನಮ್ಮೊಂದು ವಾರ್ಡ್ ಕಡೆಗೆ ತಲೆಯಾಗಿ ನೋಡಲ್ಲ ಅಂತ ಹೇಳ್ಬಿಟ್ಟು ಜನಗಳು ಹೇಳ್ತಾ ಇರೋದಿಲ್ಲಿ. ಇನ್ಯಾವ ರೀತಿ ಕೆಲಸವನ್ನ ಮಾಡ್ತಾ ಇದ್ದೀರಿ ನೀವು? ನಿಮ್ಮ ನಿಮ್ಮ ಮನೆಗಳ ಮುಂದೆ ಇದೇ ರೀತಿ ಆದ್ರೆ ಸುಮ್ಮನೆ ಇರ್ತೀರಾ? ಮಹಾನಗರ ಪಾಲಿಕೆ ಆಯುಕ್ತರು ನಿಮ್ಮ ಮನೆ ಮುಂದೆ ಇದೇ ರೀತಿ ಇತ್ತು ಅಂದ್ರೆ ನೀವು ವಿತಿನ್ 1 ಗಂಟೆಯಲ್ಲಿ ನೀವು ಸರಿ ಮಾಡಿಸ್ಕೊಳ್ತೀರಿ. ಆದ್ರೆ ಇಲ್ಲಿನ ಜನಗಳಿಗೆ ತೊಂದರೆ ಆಗ್ತಾ ಇದ್ರೆ ತಾವು ಏನು ಟೆನ್ಷನ್ ತಗೊಂಡಂಗೆ ಆರಾಮಾಗಿ AC ರೂಮಲ್ಲಿ ಕೂತಿರ್ತೀರಿ. ಇದು ಯಾವ ರೀತಿಯ ಸರಿ? ಇದು ನಿಮಗೆ ಸರಿ ಅನ್ನಿಸ್ತಾ ಇದೆಯಾ ಹೇಳಿ? ಎಷ್ಟು ಗಾಡಿಗಳು ಓಡಾಡ್ತವೆ, ಎಷ್ಟು ಜನಸಂದಣಿ ಇರುತ್ತೆ ಇಲ್ಲಿ, ಎಷ್ಟು ಅಂಗಡಿಗಳಿಗೆ ಇಲ್ಲಿಂದ ತೊಂದರೆ ಆಗ್ತಾ ಇದೆ ಅಂತ ಹೇಳಿದ್ರೆ ಅವರು ನಿಜಕ್ಕೂ ಹೇಳಿದ್ರು, ಸರ್ ನಾವೇ ನಮ್ಮ ದುಡ್ಡಲ್ಲಿ ನಮ್ಮ ಅಂಗಡಿ ಮುಂದೆ ಸಿಮೆಂಟ್ ಹಾಕೊಂಡು ಪೈಪ್ ಹಾಕೊಂಡು ನಿರ್ಮಿಸ್ಕೊಂತಾ ಇದೀವಿ ಸರ್. ಆಗ್ಲೇ ಇವರು 15 ದಿವಸದಿಂದ ಹೇಳ್ತಾ ಇದೀವಿ ಬರ್ತೀವಿ ಬರ್ತೀವಿ ಗಾಡಿ ಬರುತ್ತೆ ಅಂತ, ಇನ್ನೂ ಬರ್ತಿಲ್ಲ ಅಂತ ಹೇಳ್ಬಿಟ್ಟು. ದಯವಿಟ್ಟು ಇದ್ರ ಬಗ್ಗೆ ಎಚ್ಚೆತ್ತು ಈ ಕೂಡಲೇ ಇದೇನಿದೆ ಇಲ್ಲಿ ಹರಿತಾ ಇರೋ ನೀರನ್ನ ನಿಲ್ಲಿಸಬೇಕು. ಇದಕ್ಕೆ ಮುಂದೆ ನೀರು ಹೋಗೋದಕ್ಕೆ ಚರಂಡಿ ವ್ಯವಸ್ಥೆ ಮಾಡಬೇಕು. ಇಲ್ಲಿ ಮತ್ತೆ ನೀರು ನಿಲ್ಲದೆ ಇರೋ ರೀತಿ ಮಾಡಬೇಕು. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಪುನೀತ್, praja shakthi TV, Tumakuru.